ಇನ್ನು ಬೆಳಗಾವಿಯ ಗಡಿಭಾಗದಲ್ಲೂ ಕೂಡ ವರುಣನ ಆರ್ಭಟ ಮುಂದುವರೆದಿದೆ. ಸೇತುವೆಗಳ ಮೇಲೆ ಜನರು ಸಂಚಾರವನ್ನ ಮಾಡ್ತಾ ಇದ್ದಾರೆ. ಉಕ್ಕಿ ಹರಿಯುತ್ತಿರುವಂತಹ ಸೇತುವೆಗಳು, ಅದರ ಮೇಲೂ ಕೂಡ ಜನರ ಹುಚ್ಚಾಟ, ಜನರ ಸಂಚಾರ ಮುಂದುವರೆದಿರುವಂಥದ್ದು. ಇನ್ನು ಬೆಳಗಾವಿ ಗಡಿಭಾಗದಲ್ಲಿ ವರುಣನ ಆರ್ಭಟ ಮುಂದುವರೆದಿದೆ. Hiranyakeshi ನದಿಯ ಯರನಾಳ ಮದಮಕ್ಕನಾಳ ಸೇತುವೆ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಇನ್ನ ಜನರು ಸಂಚಾರವನ್ನ ಮಾಡ್ತಾ ಇದ್ದಾರೆ. ಪ್ರವಾಹದ ಭೀತಿ ಇದ್ದರೂ ಕೂಡ ಬೆಳಗಾವಿಯ ಜಿಲ್ಲಾಡಳಿತ ನಿರ್ಲಕ್ಷ್ಯವನ್ನ ಮಾಡ್ತಾ ಇದೆ. ಕಂಡೂ ಕಾಣದಂತೆ ಕುಳಿತಿದೆ. ಸೇತುವೆ ಮೇಲೆ ಕನಿಷ್ಠ ಬ್ಯಾರಿಕೇಡ್ ಕೂಡ ಹಾಕಿಲ್ಲ. ಚಿಕ್ಕ ಮಕ್ಕಳ ಜೊತೆ ಬೈಕ್ ಮೇಲೆ ಪ್ರಯಾಣ ಮಾಡ್ತಾ ಇದ್ದಾರೆ ಅಲ್ಲಿನ ಜನರು. ಜಿಲ್ಲಾಡಳಿತ ನಿರ್ಲಕ್ಷ್ಯಕ್ಕೆ ಪ್ರಾಣ ಹೋದ್ರೆ ಯಾರು ಹೊಣೆ? ಬೆಳಗಾವಿ ಗಡಿಭಾಗದಲ್ಲಿ ವರುಣನ ಆರ್ಭಟ ಮುಂದುವರೆದಿರುವಂಥದ್ದು. ಇನ್ನ ನದಿ ನದಿ ಹಳ್ಳ ಕೊಳ್ಳಗಳು ಎಲ್ಲವೂ ಕೂಡ ಉಕ್ಕಿ ಹರಿಯುತ್ತದೆ. ಇಂತಹ ಸಂದರ್ಭದಲ್ಲಿ ಇನ್ನ ಸೇತುವೆಗಳ ಮೇಲೂ ಕೂಡ ಜನರು ಓಡಾಟವನ್ನು ಮಾಡ್ತಾ ಇದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. ಈಗ ಹಳ್ಳಿ ಕಡೆ ಹೇಗಿರುತ್ತೆ ಅಂತಂದ್ರೆ ಎರಡು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವಂತಹ ಬ್ರಿಡ್ಜ್ ಆಗಿರ್ಬೋದು, ಈ ಸೇತುವೆ ಆಗಿರ್ಬೋದು ಆ ಇರುತ್ತೆ. ಆದ್ರೆ ಈ ರೀತಿಯ ಹಳ್ಳ ಕೊಳ್ಳಗಳು ತುಂಬಿ ಹರಿದಾಗ ಸಂಪರ್ಕ ಕಡಿತವಾಗುತ್ತೆ. ಆದ್ರೆ ಸಂಪರ್ಕ ಕಡಿತವಾದ್ರೂ ಕೂಡ ಅಲ್ಲಿನ ಜನರು ಅದರಲ್ಲೇ ಓಡಾಟವನ್ನ ಮಾಡ್ತಾ ಇರುವಂತದ್ದು. ಇನ್ನ ಮರಿ ಹಾಗೆ ಮಕ್ಕಳನ್ನ ಕೂಡ ಮಕ್ಕಳನ್ನ ಕೂಡ ಅದೇ ಒಂದು ಸೇತುವೆ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದಾಗಿದೆ. Hiranyakeshi ನದಿಯ ಯರನಾಳ ಮದಮಕ್ಕನಾಳ ಸೇತುವೆ ಒಂದು ದೃಶ್ಯಾವಳಿಗಳನ್ನ ನೀವು ಗಮ್ ನೋಡಬಹುದಾಗಿದೆ. ಇನ್ನು ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಅವರ ರಾಜಕೀಯ ಚದುರಂಗದಾಟ ಶುರುವಾಗಿದೆಯಾ ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ಕೈಪಡಿಯಲ್ಲಿ ಡಿಕೆಶಿ ರಾಜಕೀಯ ಚದುರಂಗದಾಟ ಶುರುವಾಗಿದೆಯಾ ಹಾಗಾದ್ರೆ, ತಮ್ಮ ದಾಳವನ್ನ ಉರುಳಿಸಿದ್ದಾರಾ ಹಾಗಾದ್ರೆ ಎನ್ನುವಂತಹ ಪ್ರಶ್ನೆ ಎದುರಾಗಿದೆ. ಈಗಾಗಲೇ ಸೆಪ್ಟೆಂಬರ್ ಎನ್ನುವಂತಹ ಬಾಂಬನ್ನ ರಾಜಣ್ಣ ಸಿಡಿಸಿದ್ದಾರೆ. ಶಾಸಕರ ಅಸಮಾಧಾನದ ಬೆನ್ನಲ್ಲೇ ಇನ್ನು ಕಾಂಗ್ರೆಸ್ನಲ್ಲಿ ಕುತೂಹಲವನ್ನ ಕೂಡ ಮೂಡಿಸಿರುವಂತದ್ದು ಈ ಒಂದು ಬೆಳವಣಿಗೆ. ಶಾಸಕರ ಅಸಮಾಧಾನವೇ ಡಿ ಕೆ ಶಿವಕುಮಾರ್ ಅವರಿಗೆ ಅಸ್ತ್ರವಾಗುತ್ತಾ ಅಸ್ತ್ರವಾಗುತ್ತಾ ಅಥವಾ ಅದಕ್ಕಿಂತ ದೊಡ್ಡದಾಗಿ ಬ್ರಹ್ಮಾಸ್ತ್ರವಾಗುತ್ತಾ ಎನ್ನುವಂತಹ ಒಂದಷ್ಟು ಕುತೂಹಲ ಕೂಡ ಮೂಡಿರುವಂಥದ್ದು. ನೋಡಿ, ಇಲ್ಲಿ ಕೈಪಡೆ ಅಂದ್ರೆ ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು ಎನ್ನುವಂತಹ ಒಂದಷ್ಟು ಮಾತುಗಳು ಹಾಗೆ ಒಂದಷ್ಟು ಬೆಂಬಲ. ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಎಲ್ಲಿ ಹೋಗ್ತಾರೋ ಅಲ್ಲಿ ಮುಂದಿನ ಸಿಎಂ ಡಿ ಕೆ she ಅವರಿಗೆ ಜೈ ಎನ್ನುವಂತಹ ಜೈಕಾರಗಳು, ಘೋಷಣೆಗಳು ಎಲ್ಲವೂ ಕೂಡ ಕೇಳ್ಬರುತ್ತೆ. ಇಂತಹ ಸಂದರ್ಭದಲ್ಲಿ ಇನ್ನೇನು ಸೆಪ್ಟೆಂಬರ್ ಅಥವಾ ಅಕ್ಟೋಬರ್, ನವೆಂಬರ್ ಈ ಮೂರು ತಿಂಗಳಲ್ಲಿ ಕುರ್ಚಿ ಬದಲಾವಣೆಯಾಗುವಂತಹ ಸಾಧ್ಯತೆ ಇದೆ ಎನ್ನಲಾಗ್ತಾ ಇರುವಂತದ್ದು. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರು ಡಿ ಕೆ she ಅವರಿಗೆ ಕುರ್ಚಿಯನ್ನ ಬಿಟ್ಕೊಡ್ತಾರಾ? ಇದು ಒಂದು ಪ್ರಶ್ನೆಯಾದ್ರೆ, ಇನ್ನ ಡಿ ಕೆ she ಅವರು ಹೇಳ್ತಾ ಇದ್ದಾರೆ ಇನ್ನ ಪವರ್ಫುಲ್ ಆಗಿ ಸಿಎಂ ಸಿದ್ದರಾಮಯ್ಯನವರು ಅದೇ ಸೀಟ್ನಲ್ಲಿ ಮುಂದುವರಿತಾರೆ ಎನ್ನುವಂತಹ ಮಾತುಗಳನ್ನ ಆಡ್ತಾ ಇರುವಂತದ್ದು. ಅಂದ್ರೆ ತೊಟ್ಟಿಲನ್ನ ತೂಗಿ ಮಗುವನ್ನ ಚಿವುಟುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರಾ ಇಲ್ಲ ಡಿ ಕೆ ಶಿವಕುಮಾರ್ ಅವರು?
ಇನ್ನ ಚದುರಂಗದಾಟ ಈಗಾಗಲೇ ಶುರು ಮಾಡಿದ್ದಾರೆ ಎನ್ನುವಂತಹ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನ ಇದಕ್ಕೆ ಒಂದು ಪುಷ್ಟಿ ಎಂಬಂತೆ ಕೆ ಎನ್ ರಾಜಣ್ಣ ಕೂಡ ಮಾತನಾಡಿರುವಂತದ್ದು, ಹೇಳಿಕೆಯನ್ನ ನೀಡಿರುವಂತದ್ದು. ಇನ್ನು ಅನುದಾನ ಹಂಚಿಕೆ ವಿಚಾರದಲ್ಲಿ ಶಾಸಕರು ರೆಬೆಲ್ ಆಗ್ತಾ ಇದ್ದಾರೆ ಸ್ವಪಕ್ಷದ ವಿರುದ್ಧವೇ. ಇನ್ನ ಸಿಎಂ ಬಣದ ಶಾಸಕರ ವಿಶ್ವಾಸವನ್ನ ಗಳಿಸಲು ಡಿ ಕೆ ಶಿವಕುಮಾರ್ ಅವರು ಪ್ಲಾನ್ ಮಾಡ್ತಾ ಇದ್ದಾರಾ? ಹಾಗಾದ್ರೆ ಇನ್ನ ಶಾಸಕರ ವಿಶ್ವಾಸವನ್ನ ಗಳಿಕೆ ಮಾಡೋಕೆ ಡಿ ಕೆ she ಅವರು ಮುಂದಾಗ್ತಾ ಇದ್ದಾರಾ? ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟು ಶಾಸಕರನ್ನ ಸೆಳೆಯಲು ಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗೆ ಶಾಸಕರಿಗಾಗಿ ಪ್ರತ್ಯೇಕ ಸಮಯವನ್ನ ಕೂಡ ಮೀಸಲಿಟ್ಟಿದ್ದಾರೆ ಡಿಕೆ ಎನ್ನಲಾಗ್ತಾ ಇದೆ. ನೋಡಿ, ಅನುದಾನ ಹಂಚಿಕೆ, ಪಕ್ಷ ಸಂಘಟನೆ, ಶಾಸಕರ ಸಮಸ್ಯೆಗಳು. ಇನ್ನು ವಾರದಲ್ಲಿ ಎರಡು ದಿನ ಶಾಸಕರಿಗೆ ಮೀಸಲಿಟ್ಟಿದ್ದಾರಂತೆ ಉಪಮುಖ್ಯಮಂತ್ರಿಗಳಾದಂತಹ ಡಿ ಡಿ ಕೆ ಶಿವಕುಮಾರ್ ಅವರು. ಅಧಿಕಾರ ಹಂಚಿಕೆಯ ವೇಳೆ ಶಾಸಕರ ಬಲ ತೋರಿಸೋಕೆ ಪ್ಲಾನ್ ಕೂಡ ಮಾಡ್ಕೊಂಡಿದ್ದಾರಾ ಎನ್ನುವಂತಹ ಒಂದಷ್ಟು ಕುತೂಹಲ ಕೂಡ ಇರುವಂತದ್ದು. ಹಾಗೆ ಒಂದಷ್ಟು ಟೆನ್ಷನ್ ಕೂಡ ಕೊಡ್ತಾ ಇದ್ದಾರೆ. ಇಲ್ಲಿ ಡಿ ಸಿ ಎಂ ನಡೆಯಿಂದ ಸಿಎಂ ಬಣದವರಿಗೆ ಟೆನ್ಷನ್ ಅಂತಾನೆ ಹೇಳ್ಬೋದು. ಮೊದಲನೇದಾಗಿ ಇಲ್ಲಿ ಗಮನಿಸೋದಾದ್ರೆ ಬಣಬಡಿದಾಟ ಇದೆ. ಆದ್ರೆ ಆ ಬಣಬಡಿದಾಟ ಸದ್ಯಕ್ಕೆ ಕಾಣಿಸ್ದೇ ಇರ್ಬೋದು. ಆದ್ರೆ ಮುಂದಿನ ದಿನಗಳಲ್ಲಿ ಈಗ ಏನು ಕೆ ಎನ್ ರಾಜಣ್ಣ ಬಾಂಬ್ ಸಿಡಿಸಿದ್ದಾರೆ, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ ಮೂರು ತಿಂಗಳಲ್ಲಿ ಒಂದು ಚೇಂಜಸ್ ಆಗಲಿದೆ. ಆ ಮಹತ್ವದ ಬದಲಾವಣೆಗಳೇನು, ಬೆಳವಣಿಗೆಗಳೇನು ನಿಜಕ್ಕೂ ಕೂಡ ಕುತೂಹಲವನ್ನ ಮೂಡಿಸಿರುವಂತದ್ದು. ಇದರ ನಡುವೆ D C M D K Shivakumar ಅವರು ಎಲ್ಲಾ ಶಾಸಕರನ್ನ, ಅಂದ್ರೆ ಈಗ ನೋಡಿ ಸ್ವಪಕ್ಷದ ವಿರುದ್ಧವಾಗಿಯೇ ಶಾಸಕರು ಸಿಡಿದೆದ್ದಿದ್ರು, ಅವರನ್ನ ತಮ್ಮಟ್ಟಿಗೆ ಅಂದ್ರೆ ಆ ಒಂದು ಬೆಂಬಲಕ್ಕೆ ಹಾಗೆ ಅವರನ್ನ ಮನವರಿಕೆ ಮಾಡೋಕೆ ಮುಂದಾಗಿರುವಂತದ್ದು. ಅವರ ಸಮಸ್ಯೆಗಳು ಏನಿದೆ ಎನ್ನುವಂತಹ ಕುರಿತಂತೆ ಒಂದು ಎರಡು ದಿನ ಅಂದ್ರೆ ವಾರದಲ್ಲಿ ಎರಡು ದಿನ ಮೀಸಲಿಟ್ಟಿದ್ದಾರಂತೆ. ಹೀಗಾಗಿ ಅವರನ್ನ ತಮ್ಮತ್ತ ಸೆಳೆಯೋಕೆ ಪ್ಲಾನ್ ಕೂಡ ಮಾಡ್ತಾ ಇದ್ದಾರೆ ಎನ್ನಲಾಗ್ತಾ ಇರುವಂತದ್ದು. ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಎಸ್ ಅಭಿಷೇಕ್, ಈಗಾಗಲೇ ನೋಡಿ ಅನುದಾನ ಹಂಚಿಕೆಯ ವಿಚಾರದಲ್ಲಿ ಶಾಸಕರು ರೆಬೆಲ್ ಆಗಿದ್ದಾರೆ. ಆದ್ರೆ ರೆಬೆಲ್ ಆದಂತಹ ಶಾಸಕರ ಸಮಸ್ಯೆ ಏನು ಅಂತ ಕೇಳೋಕೆ ಡಿ ಕೆ ಶಿವಕುಮಾರ್ ಅವರು ವಾರದಲ್ಲಿ ಎರಡು ದಿನ ಮೀಸಲಿಟ್ಟಿರುವಂತದ್ದು. ಇನ್ನು ಈ ಕುರಿತಂತೆ ಏನೆಲ್ಲ ಅಪ್ಡೇಟ್ಸ್ ಇದೆ, ಮುಂದಿನ ಸಿಎಂ ಹಾಗಾದ್ರೆ ಡಿ ಕೆ she ಅವರ ಸೆಪ್ಟೆಂಬರ್ ಸೆಪ್ಟೆಂಬರ್ನಲ್ಲಿ ಏನೆಲ್ಲ ಬದಲಾವಣೆ ಆಗ್ಲಿದೆ ಅಭಿಷೇಕ್?
ಖಂಡಿತ ಕಾವ್ಯ, ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿ ಇದೀಗ ಬಣ ಬಡಿದಾಟ ಹೆಚ್ಚಾಗ್ತಿದೆ. ಅದರಲ್ಲೂ ಕೂಡ ಸಹಕಾರ ಸಚಿವ ಕೆ ಎನ್ ರಾಜಣ್ಣವರ ಹೇಳಿಕೆಯ ಮೇರೆಗೆ ಒಂದಷ್ಟು ಬಹಿರಂಗ ಪವರ್ ಸೆಂಟರ್ಗಳು ಹೆಚ್ಚಾಗಿದೆಯಾ ಅನ್ನೋ ಒಂದು ಚರ್ಚೆ ಕೂಡ ಇದೀಗ ಮುನ್ನೆಲೆಗೆ ಬಂದಿದೆ. ಇದರ ನಡುವೆ ಇದೀಗ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನಕ್ಕೆ D C M D K Shivakumar ಗೈನ ಹಾಕಿರುವಂತದ್ದು. ಅದರಲ್ಲೂ ಕೂಡ ಸಿಎಂ ಆಪ್ತ ಬಳಗದಲ್ಲಿ ಗುರುತಿಸಿ ಗುರುತಿಸಿಕೊಂಡಿರುವಂತ ಶಾಸಕರಿಗೆ ಡಿ ಕೆ ಶಿವಕುಮಾರ್ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ವಾರದಲ್ಲಿ ಎರಡು ದಿನ ಶಾಸಕರ ಸಮಸ್ಯೆ ಮತ್ತು ಅಹವಾಲನ್ನ ಸ್ವೀಕರಿಸುವಂತ ಒಂದು ಕೆಲಸ ಡಿ ಕೆ ಶಿವಕುಮಾರ್ ಕಡೆಯಿಂದ ಆಗ್ತಿದ್ದಾರೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವ್ರಿಗೂ ಗೊತ್ತಿದೆ, ಒಂದು ವೇಳೆ ಸಿಎಂ ಸಿದ್ದರಾಮಯ್ಯ ಅವರು ಕುರ್ಚಿ ಅವರ ಒಂದು ಸ್ಥಾನದಿಂದ ಕೆಳಗಿಳಿದ್ರೆ ತನಗೆ ಒಂದು ಬಹುಮತದೊಂದು ಒಂದು ಬಲ ಬೇಕಾಗುತ್ತೆ. ಇಲ್ಲಿ ಪ್ರಮುಖವಾಗಿ ಶಾಸಕರ ಬೆಂಬಲ ಬೇಕಾಗುತ್ತೆ. ಶಾಸಕರ ಬೆಂಬಲ ಇದ್ರೆ ಮಾತ್ರ ತಾನು ಸಿಎಂ ಆಗೋದು ಆ ಖಚಿತ ಅಂತ C D C M D K ಶಿವಕುಮಾರ್ಗೂ ಗೊತ್ತಿದೆ. ಈ ಒಂದು ಹಿನ್ನೆಲೆಯಲ್ಲಿ ಇದೀಗ ಶಾಸಕರ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ತಂತ್ರಕ್ಕೆ D C M D K Shivakumar ಕೈ ಹಾಕಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ವಾರದಲ್ಲಿ ಅಂದ್ರೆ ಇಲ್ಲಿ ಇಲ್ಲಿ ಮೇಲ್ನೋಟಕ್ಕೆ ಗಮನಿಸೋದಾದ್ರೆ ಶಾಸಕರು ಕೂಡ ಏನೇ ಒಂದು ಸಮಸ್ಯೆ ಬಂದ್ರು ಕೂಡ ಕಾವೇರಿ ನಿವಾಸಕ್ಕೆ ಹೋಗದೆ ಇಲ್ಲಿ ನೇರವಾಗಿ ಸದಾಶಿವನಗರದಲ್ಲಿರುವಂತ D C M D K Shivakumar ಮನೆಗೆ ಹೋಗ್ತಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಇನ್ನೊಂದು ಹೇಳಿಕೆ ಗಮನಿಸಬೇಕಾಗಿದ್ರೆ ಇಲ್ಲಿ ಎಚ್ ಎನ್ ಬಾಲಕೃಷ್ಣ ಅವರ ಒಂದು ಹೇಳಿಕೆ ಕೂಡ ಗಮನಿಸಬೇಕಾಗುತ್ತೆ. ಅಲ್ಲಿ ಡಿ ಕೆ ಶಿವಕುಮಾರ್ ಒಂದು ಆಶೀರ್ವಾದ ಇದ್ರೆ ಮಾತ್ರ ಎಲ್ಲವೂ ಇಲ್ಲಿ ಸ್ಥಾನವನ್ನ ಏನೇ ಒಂದು ಸಚಿವ ಸ್ಥಾನ ಪಡ್ಕೊಳ್ಳೋದಕ್ಕೆ ಸಾಧ್ಯ ಅಂತ ಬಾಲಕೃಷ್ಣ ಅವರು ಕೂಡ ಹೇಳಿದ್ರು. ಆ ಒಂದು ಹೇಳಿಕೆ ಸಾಕಷ್ಟು ರಾಜ್ಯ ರಾಜಕಾರಣದಲ್ಲಿ ಒಂದು ಸಂಚಲನ ಮೂಡಿಸಿತ್ತು. ಆ ಒಂದು ಆಧಾರದ ಮೇರೆಗೆ ಈಗ ಡಿ ಕೆ ಶಿವಕುಮಾರ್ ಅವರು ಶಾಸಕರನ್ನ, ಅದರಲ್ಲೂ ಕೂಡ CM CM Siddaramaiah ಒಂದು ಆಪ್ತ ಬಳಗದಲ್ಲಿರುವಂತ ಒಂದು ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತಮ್ಮ ಒಂದು ಬೆಂಬಲವನ್ನ, ತಮ್ಮ ಒಂದು ವರ್ಚಸ್ಸನ್ನ ಹೆಚ್ಚಿಸ್ಕೊಳ್ಳೋದಕ್ಕೆ ಕೈ ಹಾಕ್ತಿದ್ದಾರೆ.
Okay
ಯಾಕಂತಂದ್ರೆ ಪಕ್ಷದಲ್ಲಿ ಏನು ಅಧಿಕಾರ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಕೂಡಲೇ ಏನು Siddaramaiah ಅವರು ಎರಡು ವರ್ಷ, ಡಿ ಕೆ ಶಿವಕುಮಾರ್ ಎರಡು ವರ್ಷ ಅಂತ ಒಂದು ಮಾತಾಗಿತ್ತು.
okay
ಅದರ ಆಧಾರದ ಮೇಲೆ ಇದೀಗ ಶಾಸಕರಿಗೆ ಗಾಳ ಹಾಕುವಂತ ಕೆಲಸ ಡಿ ಕೆ ಶಿವಕುಮಾರ್ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆ ಈಗ ಉದ್ಭವ ಆಗುತ್ತೆ ಕಾವ್ಯ.
okay Abhishek, thank you for your details.